ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಬಿ.ಎಡ್ ವಿದ್ಯಾರ್ಥಿಗಳಿಗಾಗಿ ತರಬೇತಿ ಕೊಡುವುದರ ಕುರಿತಾಗಿ ಸರ್ಕಾರದಿಂದ ಒಂದು ಸುತ್ತೋಲೆ ಇದೆ. ಸೊ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಟಿಇಟಿನ ಯಾವ ರೀತಿ ಪಾಸ್ ಮಾಡಬಹುದು ಓದದೇ ಇದ್ದರೂ ಕೂಡ. ಕೆಲವೊಂದು ಪಾಯಿಂಟ್ಸ್ಗಳನ್ನು ವೆರಿ ಇಂಪಾರ್ಟೆಂಟ್ ಆಗಿದೆ, ಅದನ್ನು ಬಿಡದೆ ಅಷ್ಟು ನಾನು ಹೇಳಿರೋ ಆ ವಿಡಿಯೋಲಿ ಹೇಳಿದಂಥ 10 ಪಾಯಿಂಟ್ಗಳನ್ನು ಓದ್ಕೊಂಡ್ರೆ ಸಾಕು ನೀವು, ಪ್ರತಿ ಒಂದು ವಿಷಯದಲ್ಲಿ ಆ ಎಲ್ಲ ಪ್ರಶ್ನೆಗಳು ರಿಪೀಟ್ ಆಗುತ್ತೆ. ಅಂತಹ ಸೂಪರ್ ಪಾಯಿಂಟ್ಸ್ಗಳನ್ನು ಹೇಳಿದ್ದೆ. ಅದನ್ನು 35,000ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳನ್ನು ನೋಡಿ ತುಂಬ ಆ ವಿಡಿಯೋನ ಪ್ರೋತ್ಸಾಹಿಸಿದ್ದೀರಾ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಅದಕ್ಕೆಲ್ಲಕ್ಕೂ ಕೂಡ ನಾನು ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಅದರೊಂದಿಗೆ ನೀವೇನು ಅದರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ ಅಂದರೆ, ನಾ ಹೇಳಿದ ಆ 10 ಪಾಯಿಂಟ್ಗಳಿಗೆ ಸಂಬಂಧಪಟ್ಟಂತೆ ವಿವರಣಾತ್ಮಕವಾದ ವಿಡಿಯೋಗಳನ್ನು ಮಾಡಿ ಮೇಡಮ್ ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ಸಮಯ ಸಿಕ್ಕರೆ ನಾನು ಆ 10 ಪಾಯಿಂಟ್ಗಳಿಗೆ ಸಂಬಂಧಪಟ್ಟಂಥ ವಿಡಿಯೋನ ಮಾಡ್ತೀನಿ. ಸೊ ಈ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ, ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಪ್ರೆಸ್ ಮಾಡೋದ್ರ ಮೂಲಕ ಆ ವಿಡಿಯೋನ ನೋಡಿ ಸ್ನೇಹಿತರೆ. ಯಾಕಂದರೆ ಯಾರೆಲ್ಲ ಟಿಇಟಿ ಬರಿತಾ ಇದ್ದರೆ ನಿಮಗೆ ಅದೊಂದು ಬೂಸ್ಟ್ ಆಗಿ ಇರ್ತಕ್ಕಂತಹ ಪಾಯಿಂಟ್ಸ್ಗಳಿದೆ ಅದರಲ್ಲಿ. ಅಷ್ಟು ಓದ್ಕೊಂಡು ಹೋದರೆ ಸಾಕು, ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ 80ರಿಂದ 90% ಆ ಒಂದು ವಿಡಿಯೋದಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ವಾಚ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಇನ್ಫಾರ್ಮೇಷನ್ ಏನಂತ ನೋಡೋಣ ಸ್ನೇಹಿತರೆ. ಸೊ 26ನೇ ತಾರೀಕು ಈ ಒಂದು ಸುತ್ತೋಲೆ ಬಂದಿರತಕ್ಕಂಥದ್ದು. ಇಲ್ಲಿ ನೀವು ಡೇಟ್ ನೋಡ್ತಾ ಇದ್ದೀರಾ. ಸೊ ಈ ಸುತ್ತೋಲೆ ನೋಡಿ, ಇಲ್ಲಿ ವಿಷಯ ಇದೆ, ಬಿ.ಎಡ್ ಪದವೀಧರರಿಗೆ ಸಿಇಟಿ ಪರೀಕ್ಷೆ ಬರೆಯಲು ತರಬೇತಿ ನೀಡುವುದರ ಬಗ್ಗೆ ಅಂತ ಇದೆ. ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನು ತರಗತಿನ ಮಾಡ್ತಾ ಇಲ್ಲ, ಇದೇ ರೀಸನ್ನು, ಮತ್ತೇನಿಲ್ಲ. ಯಾಕಂದರೆ ಆ ವಿಡಿಯೋಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ತರಗತಿಗಳನ್ನು ಮಾಡಿ ಮಾಡಿ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ, ಓಕೆನಾ? ಸೊ ನೋಡಿ, ವಿಡಿಯೋ ಏನು ಈ ಬಿ.ಎಡ್ ಪದವೀಧರರಿದ್ದರೆ ಇದು ಯಾಕೆ ಈ ಒಂದು ವಿಚಾರ ಗೌರ್ಮೆಂಟ್ ಒಂದು ಸುತ್ತೋಲೆನ ಹೊರಡಿಸಿದೆ ಅಂದರೆ, ನನ್ನ ಒಂದು ನಾಲೆಜ್ ಪ್ರಕಾರ ಅಥವಾ ನನ್ನ ಒಂದು ಆಲೋಚನೆ ಪ್ರಕಾರ 100% ನೋಟಿಫಿಕೇಷನ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ನಿಮಗೆ ಒಂದು ಪುರಾವೆ ಅಂತ ಹೇಳ್ಬೋದು ಸ್ನೇಹಿತರೆ. ಸರ್ಕಾರ ಏನು ಮಾಡ್ತಾ ಇದೆ, 18,000 ಏನು 18 ಇರಲಿ, 15 ಇರಲಿ, 12 ಇರಲಿ, ಎಷ್ಟೇ ಇರಲಿ, ಒಟ್ಟು ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋತಾರೆ. ಅದು ನೋಟಿಫಿಕೇಷನ್ ಆದಾಗ ಪಕ್ಕ ನಮಗೆ ಎಷ್ಟಂತ ಗೊತ್ತಾಗುತ್ತೆ. ಮಾಡ್ಕೊಳ್ಳೋದಂತೂ 200% ಇದೆ. ಸೊ ಅವರಿಗೆ ಹೆಲ್ಪ್ ಆಗುವಂತೆ ಬಿ.ಎಡ್ ಕಾಲೇಜ್ಗಳೆಲ್ಲ ಎಲ್ಲಿದೆಯೋ ಅಲ್ಲಿ ಏನು ಮಾಡಬೇಕು ಅಂದರೆ, ಬಿ.ಎಡ್ ಪದವೀಧರರಿಗೆ ಸಿಇಟಿ ಕುರಿತು ತರಬೇತಿಯನ್ನು ನೀಡಬೇಕು ಅಂತಕ್ಕಂಥದ್ದು ಗೌರ್ಮೆಂಟ್ ಸುತ್ತೋಲೆಯನ್ನು ಹೊರಡಿಸಿದೆ. ಇಡೀ ನೀವು ಈ ಸುತ್ತೋಲೆ ಓದೋಕ್ಕಿಂತ ಮುಂಚೆ ನಿಮಗೆ ಅತ್ಯಂತ ಸರಳವಾಗಿ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಓದೋಕ್ಕಿಂತ ಮುಂಚೆ ಬಿ.ಎಡ್ ಅಭ್ಯರ್ಥಿಗಳು ಏನು ಮಾಡಬೇಕು ಅಂದರೆ, ಬಿ.ಎಡ್ ಕಾಲೇಜಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಆ ವಿದ್ಯಾರ್ಥಿಗಳಿಗೆ ಸಿಇಟಿ ತರಬೇತಿಯನ್ನು ಕೊಡಬೇಕು ಅಂತಕ್ಕಂಥದ್ದು ಗೌರ್ಮೆಂಟು ಪ್ರಾಂಶುಪಾಲರಿಗೆ ಈ ಒಂದು ಸುತ್ತೋಲೆಯನ್ನು ನೀಡಿದೆ. ಇದನ್ನು ಸಂಪೂರ್ಣವಾಗಿ ಓದಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಸರಳವಾಗಿ ಹೇಳೋದಂದರೆ ಇಷ್ಟೇ. ಸೊ ಎಲ್ಲೆಲ್ಲಿ ಬಿ.ಎಡ್ ಕಾಲೇಜ್ಗಳಿದೆ, ಅಲ್ಲಿ ಪ್ರಾಂಶುಪಾಲರು ಏನು ಮಾಡಬೇಕು? ಬಿ.ಎಡ್ ಪದವೀಧರರಿಗೆ ಸಿಇಟಿಗೆ ಸಂಬಂಧಪಟ್ಟಂತಹ ತರಬೇತಿಗಳನ್ನು ನೀಡಬೇಕು ಅಂತಕ್ಕಂಥದ್ದು ಒಂದು ವಿಚಾರ ಆಗಿದೆ ಸ್ನೇಹಿತರೆ. ಓಕೆ, ಸೊ ಈಗ ನಾನು ಲೆಟರ್ನ ಸಂಪೂರ್ಣವಾಗಿ ಓದ್ತೀನಿ. ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢ ಒಂದು ಏನು ಶಿಕ್ಷಣ ಇಲಾಖೆ ಮುಂಬರುವ ವರ್ಷಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ನೇಮಕಾತಿ, ನೋಡಿ ಇದು ಇಂಪಾರ್ಟೆಂಟು, ಶಿಕ್ಷಕರನ್ನು ನೇಮಿಸಿಕೊಳ್ಳಲು ಸರ್ಕಾರ ನಿರ್ಧರಿಸಿರುವುದರಿಂದ, ವೆರಿ ಇಂಪಾರ್ಟೆಂಟ್, ಓಕೆನಾ? ಖಂಡಿತವಾಗಲಿ ಗೌರ್ಮೆಂಟ್ ಅಂತೂ ಶಿಕ್ಷಕರ ನೇಮಕಾತಿ ಮಾಡಿಕೊಂಡೇ ಮಾಡಿಕೊಳ್ಳುತ್ತೆ ಅನ್ನೋದಕ್ಕೆ ಇದೇ ನಿಮ್ಗೆ ಬೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು, ಸರಿನಾ? ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ನಿರ್ಧರಿಸೋದ್ರಿಂದ ಸದರಿ ನೇಮಕಾತಿ ಪ್ರಕ್ರಿಯೆಗಿಂತಲೂ ಮೊದಲು ಬಿ.ಎಡ್ ಪದವೀಧರರಿಗೆ ಬಿ.ಎಡ್ ಕಾಲೇಜುಗಳ ಮೂಲಕ ಸಿಇಟಿ ಪರೀಕ್ಷೆಗೆ ಪೂರ್ವಭಾವಿ ಅಗತ್ಯ ತರಬೇತಿ ಕಾರ್ಯಕ್ರಮವನ್ನು ನಡೆಸಲು ಸರ್ಕಾರ ಮುಖ್ಯ ಕಾರ್ಯದರ್ಶಿಯವರು ಕೋರಿರುವುದರಿಂದ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲು ಉಲ್ಲೇಖಿತ ಪತ್ರ ಸಂಖ್ಯೆ ಏನಿದೆ ಅಲ್ಲಿ ಸೂಚಿಸಲಾಗಿದೆ. ಇದು ನಮ್ಗೆ ಬೇಕಾಗಿಲ್ಲ. ಸೊ ಈ ಸಂಬಂಧ ಬಿ.ಎಡ್ ಪದವೀಧರರು ಸಿಇಟಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಅನುವಾಗುವಂತೆ ತಮ್ಮ ವ್ಯಾಪ್ತಿಯ ಅನುದಾನಿತ ಬಿ.ಎಡ್ ಪದವಿ ಕಾಲೇಜುಗಳಲ್ಲಿ ತರಬೇತಿ ಕಾರ್ಯಕ್ರಮ ತುರ್ತಾಗಿ ಹಮ್ಮಿಕೊಳ್ಳಲು, ನೋಡಿ, ತುರ್ತಾಗಿ ಹಮ್ಮಿಕೊಳ್ಳಲು ಕ್ರಮವಹಿಸುವಂತೆ ಸಂಬಂಧಪಟ್ಟ ಕಾಲೇಜಿನ ಪ್ರಾಂಶುಪಾಲರುಗಳಿಗೆ ಈ ಮೂಲಕ ಸೂಚನೆಯನ್ನು ನೀಡಲಾಗಿದೆ. ಸೊ ಇದರಿಂದ ಓವರಾಲ್ ಆಗಿ ನೀವು ತಿಳ್ಕೊಳ್ಳೋದೇನು ಅಂತಂದರೆ, ಇನ್ನೇನು ಶಿಕ್ಷಕರ ನೇಮಕಾತಿ ಆಗುತ್ತೆ, ಆ ನೇಮಕಾತಿಗೆ ತಕ್ಕಂತೆ ಅನುದಾನಿತ ಶಾಲೆಗಳಲ್ಲಿ ಅಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಬಿ.ಎಡ್ ವಿದ್ಯಾರ್ಥಿಗಳಿಗೆ ಸಿಇಟಿಗೆ ಸಂಬಂಧಪಟ್ಟಂತೆ ತರಬೇತಿಗಳನ್ನು ಕೈಗೊಳ್ಳಬೇಕು ಮತ್ತು ತುರ್ತಾಗಿ, ನೋಡಿ ಅವರು ಇಲ್ಲಿ ತುರ್ತಾಗಿ ಅಂತಕ್ಕಂಥ ಪದವನ್ನು ಬಳಸಿದ್ದಾರೆ, ಸರಿನಾ? ತುರ್ತಾಗಿ ಇದನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಅದರೊಂದಿಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much watching this video. Like, share and subscribe.